Welcome to Lit&Lot-English channel. ಇವತ್ತಿನ ಕ್ಲಾಸ್ನಲ್ಲಿ ನಾವು ಕಲಿಯೋಣ pronouns ಅಂದರೆ ಏನು ಮತ್ತು second PUCಯಲ್ಲಿ ಈ ಪ್ರನೌನ್ಸನ್ನು ಯಾವ ರೀತಿ ಕೇಳ್ತಾರೆ ಅಂತ. Second PUC English ಲ್ಯಾಂಗ್ವೇಜ್ನಲ್ಲಿ ಈ ಪ್ರನೌನ್ಸನ್ನು 5 ಮಾರ್ಕ್ಸ್ಗಳಿಗೆ, ಅಂದರೆ 5 ಅಂಕಗಳಿಗೆ ಕೇಳ್ತಾರೆ. ಹಾಗಾದರೆ ಈ pronouns ಅಂದರೆ ಏನು, ಯಾವ ರೀತಿ ಇರ್ತವೆ ಅಂತ ತಿಳ್ಕೊಳ್ಳೋಣ. ನಾವು ಮೊದಲಿನಿಂದನೂ ಪ್ರನೌನ್ಸನ್ನು ಕಲ್ತಾನೆ ಇರ್ತೀವಿ ಹೈಸ್ಕೂಲ್ನಲ್ಲಿ ಅಥವಾ ಪ್ರೈಮರಿಯಲ್ಲಿ. ಆದರೂ ಇನ್ನೊಂದು ಸಲ pronouns ಅಂದರೆ ಏನು ಅಂತ ನೋಡೋಣ. Pronouns are set of words in English used in the place of nouns or used instead of nouns. ಅಂದರೆ ನಾಮಪದದ ಬದಲಾಗಿ ನಾವು ಇಂಗ್ಲಿಷ್ನಲ್ಲಿ ಈ ಪ್ರನೌನ್ಗಳನ್ನು ಬಳಸ್ತೀವಿ. ಕನ್ನಡದಲ್ಲಿನೂ ನಾಮಪದದ ಬದಲಾಗಿ ಕೆಲವೊಂದಿಷ್ಟು ಪದಗಳನ್ನು ಬಳಸ್ತೀವಿ. ಫಾರ್ ಎಕ್ಸಾಂಪಲ್, ಹರೀಶನು ಶಾಲೆಗೆ ಹೋದನು. ಇಲ್ಲಿ ನಾಮಪದ ಯಾವುದು ಅಂದರೆ ಹರೀಶ ಅಂತ ಅರ್ಥ. ಇದ್ರ ಬದಲಾಗಿ ನಾವು ಪ್ರನೌನನ್ನು ಬಳಸ್ಬೋದು. ಯಾವ ರೀತಿ? ಅವನು ಶಾಲೆಯಲ್ಲಿ ಜಾಣ ವಿದ್ಯಾರ್ಥಿ ಆಗಿದ್ದನು. ನಾವು ಮೊದಲನೇ ವಾಕ್ಯದಲ್ಲಿ ಹರೀಶ ಅಂತ ನಾಮಪದವನ್ನು ಬಳಸಿ, ಎರಡನೇ ವಾಕ್ಯದಲ್ಲಿ ನಾವು ಅವನು ಅನ್ನೋ ವರ್ಡನ್ನು ಬಳಸ್ತಾ ಇದ್ದೀವಿ. ಈ ಅವನು ಅನ್ನೋ ಶಬ್ದವೇ ಪ್ರನೌನ್. ಈ ಪ್ರನೌನ್ಗಳಲ್ಲಿ ಹಲವಾರು ವಿಧಗಳು ಸಹ ಇದ್ದಾವೆ. ಫಾರ್ ಎಕ್ಸಾಂಪಲ್, ಸಬ್ಜೆಕ್ಟಿವ್ ಪ್ರನೌನ್ಗಳು ಅಂತ ಇದ್ದಾವೆ, ಅಬ್ಜೆಕ್ಟಿವ್ ಪ್ರನೌನ್ಗಳು ಅಂತ ಇದ್ದಾವೆ, ಮತ್ತೆ ಪೊಸೆಸಿವ್ ಪ್ರನೌನ್ಗಳು ಅಂತ ಇದ್ದಾವೆ, ಮತ್ತೆ ರಿಲೇಟಿವ್ ಪ್ರನೌನ್ಗಳು ಅಂತ ಸಹ ಇದ್ದಾವೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಕೊಟ್ಟಿದ್ದೀವಿ ನಾವು I, you, he, she, we, they, him, her, he, she, us and them, which, where, when, why, what, whom and whose, mine, yours, his, hers, theirs and its. So ಇವುಗಳು ಕೊನೆಯದಲ್ಲಿ ಏನು ನೋಡಿದ್ವಿ ಅವೆಲ್ಲವೂ ಸಹ ಪೊಸೆಸಿವ್ ಪ್ರನೌನ್ಗಳು, ಅಂದರೆ ಪೊಸೆಷನ್ ತೋರಿಸುವಂತಹ ಪ್ರನೌನ್ಗಳು. ಇನ್ನೂ ಪ್ರನೌನ್ಗಳ ಬಗ್ಗೆ ನಾವಿವತ್ತು ಡೀಟೇಲ್ ಆಗಿ ನೋಡ್ತಾ ಇಲ್ಲ. ನಾವು ಮುಖ್ಯವಾಗಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು second PUCಯಲ್ಲಿ ಯಾವ ರೀತಿ ಇವುಗಳನ್ನು ಕೇಳ್ತಾರೆ, ಯಾವ ರೀತಿ ನಾವು ಎಕ್ಸಾಮ್ನಲ್ಲಿ ಬರಿಬೇಕು ಅಂತ. ಸೊ ಮುಖ್ಯವಾಗಿ ನಮಗೆ second PUCಯಲ್ಲಿ ಪ್ರನೌನ್ಗಳನ್ನು 5 ಅಂಕಗಳಿಗೆ ಕೇಳ್ತಾರೆ. ಸೊ 5 ಅಂಕಗಳಿಗೆ ಅಂದರೆ ತುಂಬಾ ಒಂದು ದೊಡ್ಡ ಅಂಕ ಆಯ್ತಿದು, ಯಾಕಂದರೆ ಅಷ್ಟೊಂದು ಕಠಿಣ ಇರೋದಿಲ್ಲ. ಆದರೂ 5 ಅಂಕಗಳಿಗೆ ಇವುಗಳನ್ನು ಕೇಳ್ತಾರೆ. ಸೊ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗುತ್ತೆ. ಇದನ್ನು ಒಂದು ಸಲ ಸರಿಯಾಗಿ ಕಲ್ತ್ರಿ ಅಂತಂತಂದರೆ you will easily get 5 marks.
ಸೊ ಯಾವ ರೀತಿ 5 ಅಂಕಗಳಿಗೆ ಕೇಳ್ತಾರೆ ಅಂತಂದರೆ, ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ. ಆ ಪ್ಯಾಸೇಜ್ನಲ್ಲಿ ಕೆಲವೊಂದಿಷ್ಟು ಪ್ರನೌನ್ಗಳು ಇರ್ತವೆ. ಆ ಪ್ರನೌನ್ಗಳನ್ನು ಅವರು ಅಂಡರ್ಲೈನ್ ಮಾಡಿರಬಹುದು ಅಥವಾ ಬೋಲ್ಡ್ ಅಕ್ಷರಗಳಲ್ಲಿ ಬರೆದಿರಬಹುದು ಅಥವಾ ಇಟಾಲಿಕ್ಸ್ನಲ್ಲಿಯೂ ಸಹ ಬರೆದಿರಬಹುದು. ಸೊ ಈ ಒಂದು ಪ್ಯಾಸೇಜ್ನಲ್ಲಿ ಬೋಲ್ಡ್ ಅಕ್ಷರಗಳಲ್ಲಿ ಬರೆದಿದ್ದಾರೆ. ಇವುಗಳನ್ನು ಪ್ರನೌನ್ಗಳನ್ನು ನೀವು ಕೊಟ್ಟಿರುವಂತಹ ನೌನ್ಗಳಿಗೆ ಮ್ಯಾಚ್ ಮಾಡಬೇಕು. ಅಂದರೆ ಈ ಪ್ಯಾಸೇಜ್ನಲ್ಲಿ ನಾಮಪದಗಳು ಇದ್ದಾವೆ, ಅದೇ ರೀತಿಯಲ್ಲಿ ಪ್ರನೌನ್ಗಳು ಸಹ ಇದ್ದಾವೆ. ಸೊ ಯಾವ ಪ್ರನೌನ್ಗಳು ಯಾವ ನಾಮಪದದ ಬದಲಾಗಿ ಬಳಸಲಾಗಿದೆ ಎಂಬುದನ್ನು ನೀವಿಲ್ಲಿ ಮ್ಯಾಚ್ ಮಾಡಬೇಕು. ಹೊಂದಿಸಿ ಬರೆಯಿರಿ ಅನ್ನುವ ರೀತಿಯಲ್ಲಿ ನೀವು ಇವುಗಳನ್ನು ಬಿಡಿಸಬೇಕು. ಯಾವ ರೀತಿ ಅಂದರೆ, ಅದೇ ಪ್ಯಾಸೇಜಿನ ಒಂದು ವಾಕ್ಯ ಇಲ್ಲಿ ನಾವು ಎಕ್ಸಾಂಪಲ್ ಆಗಿ ನೋಡೋಣ. ಜೀವಿತ್ ಲವ್ಸ್ ಟೆನ್ನಿಸ್ ಅನ್ನುವುದು ಮೊದಲನೇ ವಾಕ್ಯ. ಸೊ ಇಲ್ಲಿ ನಾಮಪದ ಯಾವುದು ಅಂದರೆ ಜೀವಿತ್ ಅನ್ನುವುದು. ಜೀವಿತ್ ಅನ್ನುವ ಒಬ್ಬ ಹುಡುಗನ ಹೆಸರಿದು. ಜೀವಿತ್ ಲವ್ಸ್ ಟೆನ್ನಿಸ್ ಅಂದರೆ ಜೀವಿತನಿಗೆ ಟೆನ್ನಿಸ್ ಅಂದರೆ ತುಂಬ ಇಷ್ಟ. ಅದೇ ಮುಂದೆ ಪ್ಯಾರಾಗ್ರಾಫ್ ಕಂಟಿನ್ಯೂ ಆಗಿ ಏನಿದೆ ಅಂತಂದರೆ, he has taken it as his profession. ಇದರರ್ಥ ಅವನು ಅದನ್ನ ತನ್ನ ವೃತ್ತಿಯಾಗಿ ತೆಗೆದುಕೊಂಡಿದ್ದಾನೆ ಅನ್ನುವುದು ಆಗುತ್ತದೆ. ಸೊ ಜೀವಿತನಿಗೆ ಟೆನ್ನಿಸ್ ಅಂದರೆ ಇಷ್ಟ, ಅವನು ಅದನ್ನ ತನ್ನ ವೃತ್ತಿಯಾಗಿ ತೆಗೆದುಕೊಂಡಿದ್ದಾನೆ. ಇಲ್ಲಿ ಅಂಡರ್ಲೈನ್ ಮಾಡಿದ ಪ್ರನೌನ್ಗಳು ಯಾವುವು ಅಂದರೆ ಹಿ ಮತ್ತೆ ಇಟ್. ಹಾಗಾದರೆ ಇಲ್ಲಿ ಹಿ ಅಂದರೆ ಯಾರು ಮತ್ತೆ ಇಟ್ ಅಂದರೆ ಏನು ಅನ್ನೋದನ್ನು ನೀವು ಕಂಡುಹಿಡಿಬೇಕು. ಜೀವಿತ್ ಲವ್ಸ್ ಟೆನ್ನಿಸ್ ಅಂತಂದರೆ ಇಲ್ಲಿ ಅವನು ಅದನ್ನು ವೃತ್ತಿಯಾಗಿ ಸ್ವೀಕರಿಸಿದ್ದಾನೆ. ಅವನು ಅಂತಂದರೆ ಯಾರು? ಜೀವಿತ್. ಅದನ್ನ ವೃತ್ತಿಯಾಗಿ ಸ್ವೀಕರಿಸಿದ್ದಾನೆ. ಅದನ್ನ ಅಂದರೆ ಯಾವುದನ್ನ? ಟೆನ್ನಿಸ್ ಅನ್ನ. ನೀವು ಈ ರೀತಿಯಾಗಿ ಪ್ರನೌನ್ಗಳನ್ನು, ಅದರ ನಾಮಪದಗಳನ್ನು ಕಂಡುಹಿಡಿಯಬೇಕು. So Jeevith loves tennis. He has taken it as his profession. His father accompanies him every day to the tennis academy, where a dozen of players practice the game. Mr. Ajit is their coach. ಇದು ಪ್ಯಾಸೇಜ್. ಇದರ ಕನ್ನಡ ಅರ್ಥ ಏನು ಅಂತಂದರೆ, ಜೀವಿತ್ ಲವ್ಸ್ ಟೆನ್ನಿಸ್. ಜೀವಿತನಿಗೆ ಟೆನ್ನಿಸ್ ಅಂದರೆ ತುಂಬ ಇಷ್ಟ. ಅವನು ಅದನ್ನು ವೃತ್ತಿಯಾಗಿ ಸ್ವೀಕರಿಸಿದ್ದಾನೆ. ಅವನ ತಂದೆ ದಿನಾಲೂ ಅವನನ್ನು ಆ ಟೆನ್ನಿಸ್ ಅಕಾಡೆಮಿಗೆ ಸೇರಲಿಕ್ಕೆ ಅಥವಾ ಅಲ್ಲಿಂದ ಬರಲಿಕ್ಕೆ ಹೋಗಲಿಕ್ಕೆ ಸಹಾಯವನ್ನು ಮಾಡ್ತಾರೆ. ಅಕಂಪನಿ ಜೊತೆಯಾಗಿ ಇರ್ತಾರೆ. ಯಾರು? ಅವನ ತಂದೆ, ಹೀಸ್ ಫಾದರ್ ಅಂತ. Tennis academy where a dozen of players practice the game. ಅಲ್ಲಿ ಬಹಳಷ್ಟು ಆಟಗಾರರು ದಿನಂಪ್ರತಿ ತಮ್ಮ ಒಂದು ಟೆನ್ನಿಸ್ ಗೇಮನ್ನು ಪ್ರಾಕ್ಟೀಸ್ ಅಥವಾ ಅಲ್ಲಿ ತರಬೇತಿಯನ್ನು ಪಡಿತಾರೆ, ಅಭ್ಯಾಸವನ್ನು ಮಾಡ್ತಾರೆ ಅಂತ ಅರ್ಥ.
Mister Ajit is their coach ಅಂದರೆ ಮಿಸ್ಟರ್ ಅಜಿತ್ ಅವರ ಕೋಚ್ ಆಗಿ ಇರುತ್ತಾರೆ ಅಂತ ಅರ್ಥ ಇಲ್ಲಿ. ಸೊ ಇಲ್ಲಿ ಬೋಲ್ಡರ್ನಲ್ಲಿ ಬರೆದಂಥ ಪ್ರನೌನ್ಗಳು ಯಾವುವು ಅಂತಂದರೆ ಹಿ ಮತ್ತು it, he's, wear, there ಅಂತ ಅರ್ಥ. ಸೊ ಬಹಳಷ್ಟು ಸಲ ಈ ರಿಲೇಟಿವ್ ಪ್ರನೌನ್ಗಳು ಇದ್ದಾಗ, for example where, why, when, what ಅಂತ ಇದ್ದಾಗ ಅದರ ಹಿಂದಿನ ಶಬ್ದವೇ ಬಹಳಷ್ಟು ಸಲ ಏನಾಗಿರುತ್ತೆ, ಆನ್ಸರ್ ಆಗಿ ಇರುತ್ತೆ. ಇಲ್ಲಿ ವೇರ್ ಅಂದಾಗ ಎಲ್ಲಿ ಅಂದರೆ ಟೆನ್ನಿಸ್ ಅಕಾಡೆಮಿಯಲ್ಲಿ ಅನ್ನೋದು ಅರ್ಥ ಇಲ್ಲಿ. ಸೊ ಈ ಕೆಳಗೆ ಕೊಟ್ಟಿರುವ ಪ್ರನೌನ್ ಮತ್ತು ಬಿ ಕಾಲಮ್ನಲ್ಲಿರುವಂತಹ ನೌನ್ ಅಥವಾ ನೌನ್ ಫ್ರೇಸಸ್ಗಳನ್ನು ನಾವೀಗ ಜೋಡಣೆ ಮಾಡಬೇಕು. ಸೊ ಹಿ ಅಂದರೆ ಯಾರು? ಮೊದಲನೇದಾಗಿ ಎ ಹಿ ಅಂತಂತಂದರೆ ಜೀವಿತ ಅಂತ ಆಗಲೇ ನೋಡಿದ್ದೀವಿ ನಾವು. ಇಟ್ ಅದನ್ನು ವೃತ್ತಿಯಾಗಿ ಸ್ವೀಕರಿಸಿದಾನೆ ಅಂದರೆ ಯಾವುದನ್ನು? ಟೆನ್ನಿಸನ್ನು ಅನ್ನೋದಾಗುತ್ತೆ. Next, his father accompanies him every day. ಅವನ ತಂದೆ ದಿನಾಲೂ ಅವನ ಜೊತೆ ಹೋಗ್ತಾರೆ ಅಂತಂದರೆ ಹೀಸ್ ಅವನ ಪೊಸೆಸಿವ್ ಪ್ರನೌನ್ ಇದು. ಈ ಅವನ ಅಂದರೆ ಯಾರ? ಜೀವಿತನ ಅಂತ ಆಗಬೇಕು. ಜೀವಿತನ ಅಂದರೆ ಅಲ್ಲಿ ಜೀವಿತ್ಸ್ ಅಂತ ಆರನೇ ಆಪ್ಷನ್ ಇದೆ, ಅದು ಮ್ಯಾಚ್ ಆಗುತ್ತೆ. ನೆಕ್ಸ್ಟು ವೇರ್ ಅಂತ ಇದೆ. So where a dozen players practice the game. Where ಬಹಳಷ್ಟು ವಿದ್ಯಾರ್ಥಿಗಳು ಪ್ರಾಕ್ಟೀಸನ್ನು ಎಲ್ಲಿ ಮಾಡ್ತಾರೆ? ಅಕಾಡೆಮಿಯಲ್ಲಿ. ಸೊ ಅಕಾಡೆಮಿ ಅನ್ನೋದು ನಾಲ್ಕನೇದು ಆನ್ಸರ್ ಆಗುತ್ತೆ, ಅಥವಾ ಡಿ the answer ಆಗುತ್ತೆ. Mister Ajit is their coach. Mister Ajit ಅನ್ನೋರು ಅವರ ಕೋಚ್. ಅವರ ಅಂದರೆ ಯಾರಿಲ್ಲಿ? ಅವರ ಅಂದರೆ ಪ್ಲೇಯರ್ಸ್ಗಳ ಕೋಚ್. ಸೊ ಇಲ್ಲಿ ಮೊದಲನೇದೇನಿದೆ ಪ್ಲೇಯರ್ಸ್ ಅನ್ನೋದು ಈ ಆಪ್ಷನ್ದ ಆನ್ಸರ್ ಆಗುತ್ತೆ. ಈ ರೀತಿಯಾಗಿ ನಾವು ಪ್ರನೌನ್ಗಳನ್ನು ಅದರ ರೆಸ್ಪೆಕ್ಟಿವ್ ನೌನ್ ಅಥವಾ ನೌನ್ ಫ್ರೇಸಸ್ಗಳಿಗೆ ಮ್ಯಾಚ್ ಮಾಡಬೇಕು. ಅದೇ ರೀತಿ ನಿಮಗೆ ಇಲ್ಲಿ ಇನ್ನೂ ಒಂದು ಪ್ಯಾಸೇಜನ್ನು ಕೊಟ್ಟಿದೆ, ನೀವು ಸಹ ಅದನ್ನು ಪ್ರಾಕ್ಟೀಸ್ ಮಾಡಿ. ಮತ್ತು ಕೆಳಗಡೆ ಈ ಪ್ರನೌನ್ಗಳ ರೆಸ್ಪೆಕ್ಟಿವ್ ನೌನ್ ಅಥವಾ ನೌನ್ ಫ್ರೇಸಸ್ಗಳು ಏನಾಗ್ತವೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಧನ್ಯವಾದಗಳು.